ಬೆಂಗಳೂರಿನಲ್ಲಿ ನೋ ಪಾರ್ಕಿಂಗ್ನಲ್ಲಿ ನಿಲ್ಲಿಸಿರುವಂತಹ ಪೊಲೀಸ್ ಜೀಪನ್ನೇ ಟ್ರಾಫಿಕ್ ಪೊಲೀಸರು ಲಾಕ್ ಮಾಡಿದ್ದಾರೆ. ಎಸಿಎಂಎಂ ಕೋರ್ಟ್ ಮುಂದೆ ನಿಲ್ಲಿಸಿದ್ದ ಇನ್ಸ್ಪೆಕ್ಟರ್ ಜೀಪ್ ಹೊಯ್ಸಳ ವಾಹನವನ್ನ ವೀಲ್ ಕ್ಲ್ಯಾಂಪ್ ಹಾಕಿ ಹಲಸೂರು ಗೇಟ್ ಟ್ರಾಫಿಕ್ ಪೊಲೀಸರು ಲಾಕ್ ಮಾಡಿದ್ದಾರೆ. ಬೇಸಿಗೆಯ ಕಾಲದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉಂಟಾಗ್ತಾ ಇದೆ. ಆದರೆ ಕೊಪ್ಪಳ ನಗರಸಭೆಯ ನಿರ್ಲಕ್ಷ್ಯದಿಂದಾಗಿ ತುಂಗಭದ್ರಾ ನೀರು ವ್ಯರ್ಥವಾಗಿ ರಸ್ತೆಯಲ್ಲಿ ಹರಿದು ಹೋಗ್ತಾ ಇದೆ. ಕಿನ್ನಾಳ ರಸ್ತೆಯಲ್ಲಿ ಪೈಪ್ ಒಡೆದು ಅಪಾರ ನೀರು ಪೋಲಾಗ್ತಿದ್ರೂ ನಗರಸಭೆ ಇತ್ತ ಲಕ್ಷ್ಯ ವಹಿಸಿಲ್ಲ ಅಂತ ಜನರು ಆರೋಪಿಸಿದ್ದಾರೆ. ಚಾಮರಾಜನಗರ ಜಿಲ್ಲೆಯ ಬಂಡೀಪುರದಲ್ಲಿ ರಂಪಾಟ ನಡೆಸಿ ಮಾವುತನ ಮೇಲೆ ದಾಳಿ ನಡೆಸಿದ ದಸರಾ ಆನೆ ರೋಹಿತನನ್ನ ಹತೋಟಿಗೆ ತರುವಲ್ಲಿ ಅರಣ್ಯ ಸಿಬ್ಬಂದಿ ಯಶಸ್ವಿಯಾಗಿದ್ದಾರೆ. ಮದವೇರಿ ಪುಂಡಾಟ ನಡೆಸಿದ ಈ ಸಾಕಾನೆಯನ್ನ ಬಂಡೀಪುರದ ಸ್ವಾಗತ ಕೇಂದ್ರದ ಸನಿಹ ಕಟ್ಟಿ ಹಾಕಲಾಗಿದೆ. ಅರಣ್ಯ ಸಿಬ್ಬಂದಿ ಅದರ ಹತ್ತಿರ ಸುಳಿಯದೆ ದೂರದಿಂದಲೇ ನಿಗಾವಹಿಸಿದ್ದಾರೆ. ಗಗನಯಾತ್ರಿ ಸುನಿತಾ ವಿಲಿಯಮ್ಸ್ಗೆ Bharat Ratna ನೀಡಿ ಗೌರವಿಸಬೇಕು ಅಂತ ಪಶ್ಚಿಮ ಬಂಗಾಳ ಸಿಎಂ Mamata Banerjee ಒತ್ತಾಯವನ್ನು ಮಾಡಿದ್ದಾರೆ.
None other than Sunny Williams. Big smile, big waves.
ವಿಧಾನಸಭೆಯಲ್ಲಿ ಮಾತನಾಡಿದ ಅವರು, ಗಗನಯಾನಿಗಳನ್ನು ಭೂಮಿಗೆ ಕರೆತರುವಲ್ಲಿ ನಿರಂತರವಾಗಿ ಶ್ರಮಿಸಿದ ರಕ್ಷಣಾ ತಂಡಗಳನ್ನು ಶ್ಲಾಘಿಸಿ ಅಭಿನಂದನೆ ಸಲ್ಲಿಸಿದ್ದಾರೆ.
She like getting our next crew member here. That is none other than Sunny Williams.
Sunita Williams ಅವರನ್ನು ಅಭಿನಂದಿಸುತ್ತೇನೆ, ಅವರಿಗೆ ಭಾರತ ರತ್ನ ನೀಡಿ ಗೌರವಿಸಬೇಕು ಅಂತ Didi ಒತ್ತಾಯಿಸಿದ್ದಾರೆ.
Big smile, big waves. She like
ಮತ್ತೊಂದು ಕಡೆ ನಿನ್ನೆ ಭೂಮಿಗೆ ಬಂದಿಳಿದಿರುವ ಸುನೀತಾ ಆರೋಗ್ಯ ಸ್ಥಿತಿ ಬಗ್ಗೆ ವೈದ್ಯರು ತೀವ್ರ ನಿಗಾವಹಿಸಿದ್ದಾರೆ.
getting our next crew member here.
9 ತಿಂಗಳುಗಳ ಕಾಲ ಬಾಹ್ಯಾಕಾಶದಲ್ಲಿದ್ದಂತಹ ಸುನೀತಾಗೆ ಭೂಮಿಯ ವಾತಾವರಣಕ್ಕೆ ಒಗ್ಗಿಕೊಳ್ಳಲು ಸಮಯ ಬೇಕಾಗತ್ತೆ.
That is none other than Sunny Williams. Big smile, big waves.
ದೇಹದ ಮೇಲೆ ಭೂಮಿಯ ಗುರುತ್ವಾಕರ್ಷಣೆಯ ಕೊರತೆಯಿಂದಾಗಿ ಮೂಳೆಯ ಸಾಂದ್ರತೆ ಮತ್ತು ಸ್ನಾಯು ಕ್ಷೀಣತೆ ಅನುಭವಿಸ್ತಾರೆ.
She like
ಈ ಎಲ್ಲಾ ಸಮಸ್ಯೆಗಳು ಸಹಜ ಸ್ಥಿತಿಗೆ ಬರಬೇಕಾದ್ರೆ ಸಮಯ ತೆಗೆದುಕೊಳ್ಳುತ್ತೆ.
next crew member here.
ಹೀಗಾಗಿ 45 ದಿನಗಳ ಕಾಲ ವೈದ್ಯರು Sunita ಆರೋಗ್ಯದ ಬಗ್ಗೆ ನಿಗಾವಹಿಸಲಿದ್ದಾರೆ.
That is none other than Sunny Williams. Big smile, big waves.
ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಮತ್ತೊಂದು ಗರಿ ಸಿಕ್ಕಿದೆ. ಸತತ ಮೂರನೇ ಬಾರಿಗೆ ವಿಶ್ವದ ಅತ್ಯುತ್ತಮ ಆಗಮನ ವಿಮಾನ ನಿಲ್ದಾಣ ಪ್ರಶಸ್ತಿ ಲಭಿಸಿದೆ. ಎಸಿಐ ಎಎಸ್ಕ್ಯೂ ಸಂಸ್ಥೆಯಿಂದ ನೀಡುವ ಪ್ರಶಸ್ತಿಯನ್ನ ಕೆಐಎಬಿ ಪಡೆದಿದೆ. Immigration, customs, high speed, WiFi ಹಾಗೆಯೇ ವೇಗದ ಬ್ಯಾಗೇಜ್, ಅತ್ಯುತ್ತಮ ಲಾಡ್ಜ್, ಸುಗಮ ಮತ್ತು ತೊಂದರೆ ಮುಕ್ತ ಆಗಮನ ದ್ವಾರಗಳ ಸೇವೆ ಪರಿಗಣಿಸಿ ಪ್ರಶಸ್ತಿಯನ್ನ ನೀಡಲಾಗಿದೆ. ಸತತ 3 ವರ್ಷಗಳಿಂದ ಕೆಂಪೇಗೌಡ ಏರ್ಪೋರ್ಟ್ಗೆ ಪ್ರಶಸ್ತಿ ಒಲಿದು ಬರ್ತಾ ಇದ್ದು, ಕೆಐಎಬಿ ಆಡಳಿತ ಮಂಡಳಿ ಸಂತಸ ವ್ಯಕ್ತಪಡಿಸಿದೆ. ಟೀಂ ಇಂಡಿಯಾ ಕ್ರಿಕೆಟಿಗ ಯುಜುವೇಂದ್ರ ಚಹಲ್, ನಟಿ ನೃತ್ಯ ಸಂಯೋಜಕಿ ಧನಶ್ರೀ ವರ್ಮಾ ವಿಚ್ಛೇದನ ಭವಿಷ್ಯ ಇವತ್ತು ನಿರ್ಧಾರವಾಗಲಿದೆ. ಅರ್ಜಿ ಸಲ್ಲಿಸಿದ ನಂತರ ಭಿನ್ನಾಭಿಪ್ರಾಯ ಬಗೆಹರಿಸಿಕೊಂಡು ಪುನರ್ಮಿಲನಕ್ಕೆ ಅವಕಾಶವಿರುವ 6 ತಿಂಗಳ ಅವಧಿಯನ್ನ ಬಾಂಬೆ ಹೈಕೋರ್ಟ್ ರದ್ದುಗೊಳಿಸಿತ್ತು. ಅಲ್ಲದೆ ವಿಚ್ಛೇದನ ಅರ್ಜಿಯನ್ನ ಇತ್ಯರ್ಥಗೊಳಿಸುವಂತೆ ಕೌಟುಂಬಿಕ ನ್ಯಾಯಾಲಯಕ್ಕೆ ಸೂಚನೆ ಕೊಟ್ಟಿತ್ತು. ಹೀಗಾಗಿ ಇವತ್ತು ಬಾಂದ್ರಾ ಕುಟುಂಬ ನ್ಯಾಯಾಲಯ ಆದೇಶ ಪ್ರಕಟಿಸಲಿದೆ.
ಮದುವೆಯ ನಂತರ ಡಾಲಿ ಧನಂಜಯ್ ಮತ್ತೆ ಸಿನಿಮಾ ಕೆಲಸದತ್ತ ಮುಖ ಮಾಡಿದ್ದಾರೆ. ಟಗರುಪಲ್ಲಿಯ ನಂತರ ಸ್ನೇಹಿತನಿಗಾಗಿ ಡಾಲಿ ಸಿನಿಮಾ ಮಾಡಲಿದ್ದಾರೆ. ವಿದ್ಯಾಪತಿ ಚಿತ್ರದಲ್ಲಿ ಡಾಲಿ ಧನಂಜಯ್ ವಿಶೇಷ ಪಾತ್ರದಲ್ಲಿ ನಟಿಸಲಿದ್ದಾರೆ. ಡಾಲಿ ನಿರ್ಮಾಣದ ನಾಗಭೂಷಣ್ ಅಭಿನಯದ ವಿದ್ಯಾಪತಿ ಟ್ರೈಲರ್ ಲಾಂಚ್ ಆಗಿದೆ. ನಟ ಧ್ರುವ ಸರ್ಜಾ ವಿದ್ಯಾಪತಿ ಟ್ರೈಲರ್ನ ಲಾಂಚ್ ಮಾಡಿಕೊಟ್ರು. ರಾಜಮೌಳಿ ನಿರ್ದೇಶನದ SSMB 29 ಸಿನಿಮಾದ ಶೂಟಿಂಗ್ ಒಡಿಸಾದ ಈಸ್ಟರ್ನ್ ಘಾಟ್ನಲ್ಲಿ ಕಳೆದ ಒಂದು ತಿಂಗಳಿನಿಂದ ಶೂಟಿಂಗ್ ನಡೆಸಿದೆ. ಇದೀಗ ಈ ಚಿತ್ರದ ಒಡಿಶಾ ಪೋರ್ಷನ್ ಚಿತ್ರೀಕರಣ ಮುಗಿದಿದೆ. ಶೂಟಿಂಗ್ ವೇಳೆ ಅಲ್ಲಿನ ಜನರು ತೋರಿಸಿರುವಂತಹ ಪ್ರೀತಿಯ ವಿಶ್ವಾಸಕ್ಕೆ ಖುಷಿಯಾಗಿರುವಂತಹ ರಾಜಮೌಳಿ ಅವರಿಗೆ ಲೆಟರ್ ಬರೆದು thanks ಹೇಳಿದ್ದಾರೆ.